ಅಗಲಿ ನಾ ಸೈರಿಸಲಾರೆ ಪನ್ನಗ ರಾಜಶಯನನ ತೋರೆ. ಅಗಲಿ ನಾ ಸೈರಿಸಲಾರೆ ಪನ್ನಗ ರಾಜಶಯನನ ತೋರೆ. ಖಗರಾಜ ಗಮನ ನಿಗಮ ಗೋಚರನ, ಖಗರಾಜ ಗಮನ ನಿಗಮ ಗೋಚರನ, ಜಗದೇಕ ವಂದನ ಜಾಣೆ ರಂಗಯ್ಯನ, ಜಗದೇಕ ವಂದನ ಜಾಣೆ ರಂಗಯ್ಯನ. ಅಗಲಿ ನಾ ಸೈರಿಸಲಾರೆ ಪನ್ನಗ ರಾಜಶಯನನ ತೋರೆ. ಮಾರನು ಮನೆಗೋದ ನಮ್ಮಾಯನ್ನ, ಮಾರನು ಮನೆಗೋದ ನಮ್ಮಾಯನ್ನ ಸೇರದೆ ಮುನಿದ ಕಾಣಮ್ಮ. ಯಾರಿಗೆ ಉಸುರಲೆ ನೀರ ಜಾಕ್ಷಿಯನ್ನ ಬಾರದೆ ಮುನಿದು ತಾಳಲಾರೆ ನೋಡಮ್ಮ. ಅಗಲಿ ನಾ ಸೈರಿಸಲಾರೆ ಪನ್ನಗ ರಾಜಶಯನನ ತೋರೆ. ಹೆಣ್ಣು ಜನ್ಮ ವ್ಯರ್ಥ ಕಾಣಮ್ಮ ಎನ್ನ, ಹೆಣ್ಣು ಜನ್ಮ ವ್ಯರ್ಥ ಕಾಣಮ್ಮ ಎನ್ನ, ಪುಣ್ಯವಿನ್ನಿಂತಾಯಿ ತಮ್ಮ. ಬಣ್ಣ ಸರವನಿವೆ ಭಾಮಿನಿ ರನ್ನಳೆ, ಬಣ್ಣ ಸರವನಿವೆ ಭಾಮಿನಿ ರನ್ನಳೆ, ಕಣ್ಣಾಣೆ ಕರೆ ತಾರೆ ಪುಸಿಯಲ್ಲ ಕೃಷ್ಣನ. ಅಗಲಿ ನಾ ಸೈರಿಸಲಾರೆ ಪನ್ನಗ ರಾಜಶಯನನ ತೋರೆ. ಅಂತರಂಗವ ತಿಳಿದೆ ನಮ್ಮ ಪ್ರಾಣ, ಅಂತರಂಗವ ತಿಳಿದೆ ನಮ್ಮ ಪ್ರಾಣಕಾಂತ ಮನೆಗೆ ಬಂದ ನಮ್ಮ. ಅಂತರಂಗವ ತಿಳಿದೆ ನಮ್ಮ ಪ್ರಾಣ ಕಾಂತ ನಮ್ಮ ಮನೆಗೆ ಬಂದ ನಮ್ಮ. ಪಂಥವ ಬಿಟ್ಟಿಗೆ ಬಂದೇನ ಪಾಲಿಸುವ, ಪಂಥವ ಬಿಟ್ಟಿಗ ಬಂದೇನ ಪಾಲಿಸುವ, ಕಂತು ಜನಕ ಹಯವದನ ರಂಗಯ್ಯನ, ಕಂತು ಜನಕ ಹಯವದನ ರಂಗಯ್ಯನ. ಅಗಲಿ ನಾ ಸೈರಿಸಲಾರೆ ಪನ್ನಗ ರಾಜಶಯನನ ತೋರೆ. ಅಗಲಿ ನಾ ಸೈರಿಸಲಾರೆ ಪನ್ನಗ ರಾಜಶಯನನ ತೋರೆ. ಖಗರಾಜ ಗಮನ ನಿಗಮ ಗೋಚರನ, ಜಗದೇಕ ವಂದ್ಯನ ಜಾಣೆ ರಂಗಯ್ಯನ, ಜಗದೇಕ ವಂದ್ಯನ ಜಾಣೆ ರಂಗಯ್ಯನ. ಅಗಲಿ ನಾ ಸೈರಿಸಲಾರೆ ರಂಗಯ್ಯನ, ಅಗಲಿ ನಾ ಸೈರಿಸಲಾರೆ.
ರಂಗಯ್ಯನ ಅಗಲಿ ನಾ ಸೈರಿಸಲಾರೆ. ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣ. ನಡಿ ಬೇಗನೆ ಪೋಗೋಣ ವೃಂದಾವನ, ನಡಿ ಬೇಗನೆ ಪೋಗೋಣ ವೃಂದಾವನ. ಪಾಡೋಣ ಯಶೋದೆಯ ಕಂದನ, ಪಾಡೋಣ ಯಶೋದೆಯ ಕಂದನ, ನಡಿ ಬೇಗನೆ ಪೋಗೋಣ ವೃಂದಾವನ, ನಡಿ ಬೇಗನೆ ಪೋಗೋಣ ವೃಂದಾವನ. ಎಲ್ಲ ಗೋಪೆರು ಮನೆಯಲ್ಲಿ ನಿಲ್ಲದೆ ಅವನೆಲ್ಲಿ, ಗೋಪೆಯರು ಮನೆಯಲ್ಲಿ ನಿಲ್ಲದೆ ಅವನೆಲ್ಲಿ ನಿಂತಿಹನು ನೋಡೋಣ, ಅವನೆಲ್ಲಿ ನಿಂತಿಹನು ನೋಡೋಣ. ನಡಿ ಬೇಗನೆ ಪೋಗೋಣ ವೃಂದಾವನ, ನಡಿ ಬೇಗನೆ ಪೋಗೋಣ ವೃಂದಾವನ. ಮುರಳಿಗಾನವ ಕೇಳಿ ಮರಳುವಾಗಿದೆ ಮನ, ಮುರಳಿಗಾನವ ಕೇಳಿ ಮರಳುವಾಗಿದೆ ಮನ, ಸ್ಥಿರವ ಪೊಂದುದು ಬಿಡು ಮೌನ, ಸ್ಥಿರವ ಪೊಂದುದು ಬಿಡು ಮೌನ, ನಡಿ ಬೇಗನೆ ಪೋಗೋಣ ವೃಂದಾವನ. ನಂದ ಸುನುನ ಗಾನ ಇಂದು ಕೇಳುತ್ತ ಹೃದಿ, ನಂದ ಸುನುನ ಗಾನ ಇಂದು ಕೇಳುತ್ತ ಹೃದಿ, ಸಂಧಿಸಿಹುದು ಸ್ಮರ ಬಾಣ, ಸಂಧಿಸಿಹುದು ಸ್ಮರ ಬಾಣ, ನಡಿ ಬೇಗನೆ ಪೋಗೋಣ ವೃಂದಾವನ. ಪಾಡೋಣ ಯಶೋದೆಯ ಕಂದನ, ಪಾಡೋಣ ಯಶೋದೆಯ ಕಂದನ, ನಡಿ ಬೇಗನೆ ಪೋಗೋಣ ವೃಂದಾವನ. ಆರು ನಿಂದಿಸಲೇನು ಆರು ವಂದಿಸಲೇನು, ಆರು ನಿಂದಿಸಲೇನು ಆರು ವಂದಿಸಲೇನು, ನೀರಜಾಕ್ಷನ ನೋಡೋಣ, ನೀರಜಾಕ್ಷನ ನೋಡೋಣ, ನಡಿ ಬೇಗನೆ ಪೋಗೋಣ ವೃಂದಾವನ, ನಡಿ ಬೇಗನೆ ಪೋಗೋಣ ವೃಂದಾವನ. ಇಂದಿರೇಶನ ಮುಖ ಮಂದಹಾಸವ ನೋಡಿ, ಇಂದಿರೇಶನ ಮುಖ ಮಂದಹಾಸವ ನೋಡಿ ನಂದು ತಿಹುದು ಭವಧ್ಯಾನ, ನಂದು ತಿಹುದು ಭವಧ್ಯಾನ. ನಡಿ ಬೇಗನೆ ಪೋಗೋಣ ವೃಂದಾವನ, ನಡಿ ಬೇಗನೆ ಪೋಗೋಣ ವೃಂದಾವನ, ನಡಿ ಬೇಗನೆ ಪೋಗೋಣ ವೃಂದಾವನ, ನಡಿ ಬೇಗನೆ ಪೋಗೋಣ ವೃಂದಾವನ. ಮಧ್ವಾಂತರ್ಗತ ಶ್ರೀಕೃಷ್ಣ ಅರ್ಪಣ.
ಅಂಬಿಗನ ನಿನ್ನ ನಂಬಿದೆ, ಜಗದಂಬಾರಮಣ ನಿನ್ನ ನಂಬಿದೆ. ಅಂಬಿಗನ ನಿನ್ನ ನಂಬಿದೆ, ಜಗದಂಬಾರಮಣ ನಿನ್ನ ನಂಬಿದೆ. ತುಂಬಿದ ಹರಿಗೋಲಂಬಿಗ, ಅದಕ್ಕೆ ಒಂಬತ್ತು ಛಿದ್ರಗಳಂಬಿಗ, ಸಂಭ್ರಮದಿಂದ ನೋಡಂಬಿಗ, ಅದರಿಂಬು ನೋಡಿ ನಡೆ ಸಂಬಿಗ. ಅಂಬಿಗನ ನಿನ್ನ ನಂಬಿದೆ, ಜಗದಂಬಾರಮಣ ನಿನ್ನ ನಂಬಿದೆ. ಆರು ತೆರೆಯ ನೋಡಂಬಿಗ, ಅದು ಮೀರಿ ಬರುತ್ತಲಿದೆ ಅಂಬಿಗ, ಯಾರಿಂದಲಾಗದು ಅಂಬಿಗ, ಅದನ್ನಿವಾರಿಸಿ ದಾಟಿಸೋ ಅಂಬಿಗ. ಅಂಬಿಗನ ನಿನ್ನ ನಂಬಿದೆ, ಜಗದಂಬಾರಮಣ ನಿನ್ನ ನಂಬಿದೆ. ಹೊಳೆಯ ಭಾರವ ನೋಡಂಬಿಗ, ಅದರ ಸೆಳೆವು ಘನವಯ್ಯ ಅಂಬಿಗ, ಸುಳಿಯೋಳು ಮುಳುಗಿದೆ ಅಂಬಿಗ, ಎನ್ನ ಸೆಳೆದು ಕೊಂಡೊಯ್ಯೋನಿ ಅಂಬಿಗ. ಅಂಬಿಗನ ನಿನ್ನ ನಂಬಿದೆ, ಜಗದಂಬಾರಮಣ ನಿನ್ನ ನಂಬಿದೆ. ಸತ್ಯವೆಂಬುದೇ ಹುಟ್ಟಂಬಿಗ, ಸದಾ ಭಕ್ತಿ ಎಂಬುದೇ ಪಥವಂಬಿಗ, ಸತ್ಯವೆಂಬುದೇ ಹುಟ್ಟಂಬಿಗ, ಸದಾ ಭಕ್ತಿ ಎಂಬುದೇ ಪಥವಂಬಿಗ, ನಿತ್ಯ ಮೂರುತಿ ಪುರಂದರ ವಿಠಲ, ನಮ್ಮನ್ ಮುಕ್ತಿ ಮಂಟಪ ಕೊಯ್ಯೋ ಅಂಬಿಗ. ಅಂಬಿಗನ ನಿನ್ನ ನಂಬಿದೆ, ಜಗದಂಬಾರಮಣ ರಮಣ ನಿನ್ನ ನಂಬಿದೆ, ಅಂಬಿಗನ ನಿನ್ನ ನಂಬಿದೆ, ಜಗದಂಬಾರಮಣ ನಿನ್ನ ನಂಬಿದೆ, ಜಗದಂಬಾರಮಣ ನಿನ್ನ ನಂಬಿದೆ. ಮಧ್ವಾಂತರ್ಗತ ಶ್ರೀಕೃಷ್ಣ. ಅನುದಿನ ಭವಾಬ್ಧಿಯಲ್ಲಿ ಭವತರಂಗ ರಾಶಿಯಲ್ಲಿ, ಅನುದಿನ ಭವಾಬ್ಧಿಯಲ್ಲಿ ಭವತರಂಗ ರಾಶಿಯಲ್ಲಿ ಮುಳುಗುತ್ತೀಹೇ ಕೈಯ ಪಿಡಿಯೋ ಜನಕ ಕೃಷ್ಣಯ್ಯ, ಮುಳುಗುತ್ತೀಹೇ ಕೈಯ ಪಿಡಿಯೋ ಜನಕ ಕೃಷ್ಣಯ್ಯ, ಮುಳುಗುತ್ತೀಹೇ ಕೈಯ ಪಿಡಿಯೋ ಜನಕ ಕೃಷ್ಣಯ್ಯ. ಅನುದಿನ ಭವಾಬ್ಧಿಯಲ್ಲಿ ಭವತರಂಗ ರಾಶಿಯಲ್ಲಿ ಶ್ರೀನಿವಾಸ ನಿನ್ನ ಭಕ್ತಿ ಮಾಡದ ಅಘವಂತನೆಂದು ಹೀನ ಜನರ್ ಪಾಳ ಕಿಟ್ಟರೇನ ಹೇಳಲೋ. ನೀನು ಪಾಲಿಪ ರಾಜ್ಯದಲ್ಲ ಜ್ಞಾನಿ ದೇಶಿಗನೊಬ್ಬ ಕೆಳಲು ಹಾನಿ ಹೆಚ್ಚಳ ನಿನ್ನದಲ್ಲೇ ದೀನ ದಯಾಳೋ. ಅನುದಿನ ಭವಾಬ್ಧಿಯಲ್ಲಿ ಭವತರಂಗ ರಾಶಿಯಲ್ಲಿ ಚಿತ್ತವೇಗಕ್ಕವಧಿಲ್ಲ ಹೊತ್ತುಕೊಂಡು ಕಂಡ ಕಡೆಗೆ ಸುತ್ತುತ್ತಿದೆ ತನ್ನ ದಳವ ಕೂಡಿ ರಂಗಯ್ಯ. ಕರ್ತ ನಿನ್ನ ಪಾದದೆಡೆಯ ಒತ್ತಿ ನೀದಳ ನಾಳಬೇಕೋ ಹೆತ್ತ ತಾಯಿಗಡ ನೆತ್ತಿಕೊಳ್ಳಯ್ಯ. ಅನುದಿನ ಭವಾಬ್ಧಿಯಲ್ಲಿ ಭವತರಂಗ ರಾಶಿಯಲ್ಲಿ ಶಳವಿನೋಳಾಶ್ರಯನಾಕ ಹಳುವುಗಳ ದಾರಿ ಕಾಣೆ, ಶಳವಿನೋಳಾಶ್ರಯ ಕಾಣೆ, ನಳಿನ ನೇತ್ರ ನೀನೆ ಕಾಯೋ ಸುಲಭ ರೋಡೆಯ. ನೆಲೆಯ ತೋರಾಂತಕ ಹಾರಿ ಒಲಿದುವರ ಭಯವ ಬೀರಿ ಒಲೆಯೋ ಪ್ರಸನ್ನ ವೆಂಕಟಾದ್ರಿ ನಿಲಯ ಉದಾರಿ. ಅನುದಿನ ಭವಾಬ್ಧಿಯಲ್ಲಿ ಭವತರಂಗ ರಾಶಿಯಲ್ಲಿ, ಅನುದಿನ ಭವಾಬ್ಧಿಯಲ್ಲಿ, ಭವತರಂಗ ರಾಶಿಯಲ್ಲಿ. ಮುಳುಗುತಿಹೆ ಕೈಯ ಪಿಡಿಯೋ ಜನಕ ಕೃಷ್ಣಯ್ಯ, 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 ಮುಳುಗುತಿಹೆ ಕೈಯ ಪಿಡಿಯೋ ಜನಕ ಕೃಷ್ಣಯ್ಯ. ಮಧ್ವಾಂತರ್ಗತ ಶ್ರೀಕೃಷ್ಣ ಅರ್ಪಣ. ಭಕ್ತ ಜನ ಪಾಲಕ ಭಕ್ತಿ ಸುಖದಾಯಕ ಮುಕ್ತೇಶ ದೀನಬಂಧೋ ಕೃಷ್ಣ. ಭಕ್ತ ಜನ ಪಾಲಕ ಮುಕ್ತಿ ಸುಖದಾಯಕ ಮುಕ್ತೇಶ ದೀನ ಬಂಧೋ ಕೃಷ್ಣ. ಯುಕ್ತಿಯಲಿ ನಿನ್ನಂಥ ದೇವರನು ನಾ ಕಾಣೆ, ಯುಕ್ತಿಯಲಿ ನಿನ್ನಂಥ ದೇವರನು ನಾ ಕಾಣೆ, ಸತ್ಯವತಿ ಸುತನೆ ಕಾಯೋ ಕೃಷ್ಣ. ಭಕ್ತ ಜನ ಪಾಲಕ ಭಕ್ತಿ ಸುಖದಾಯಕ ಮುಕ್ತೇಶ ದೀನ ಬಂಧೋ ಕೃಷ್ಣ. ಕೆಟ್ಟ ಜನರ ಸಂಗ ಇಷ್ಟು ದಿನವೂ ಮಾಡಿ ಭ್ರಷ್ಟನಾಗಿ ಪೋದೆನೋ ಕೃಷ್ಣ. ಬೆಟ್ಟದೊಡೆಯನೆ ನಿನ್ನ ಮುಟ್ಟಿ ಭಜಿಸುವ ಭಾಗ್ಯ ಇಷ್ಟಗಳ ಎನಗೆ ಕೊಡಿಸೋ ಕೃಷ್ಣ. ಭಕ್ತ ಜನ ಪಾಲಕ ಭಕ್ತಿ ಸುಖದಾಯಕ ಮುಕ್ತೇಶ ದೀನ ಬಂಧೋ ಕೃಷ್ಣ. ಆನಂದ ತೀರ್ಥ ಮುನಿಯ ಧ್ಯಾನಿ ಪರಸಂಗ ಆನಂದದಲ್ಲಿ ನಿಲ್ಲಿಸೋ ಕೃಷ್ಣ. ದೀನ ಜನ ಮಂದಾರ ನೀನೆಂದು ನಂಬಿದೆನೋ, ಸಾನುರಾಗದಲ್ಲಿ ಕಾಯೋ ಕೃಷ್ಣ. ಭಕ್ತ ಜನ ಪಾಲಕ ಭಕ್ತಿ ಸುಖದಾಯಕ ಮುಕ್ತೇಶ ದೀನ ಬಂಧೋ ಕೃಷ್ಣ. ಅಜ ಜನಕ ಗಜವರದ ಭುಜಗಶಯನನೆ ನಿನ್ನ ಭಜಿಪ ಭಾಗ್ಯವನೆ ಕೊಡಿಸೋ ಕೃಷ್ಣ. ನಿಜವಾಗಿ ನಿನ್ನೊರತು ಸಲಹುವರ ನಾ ಕಾಣೆ, ವಿಜಯ ವಿಠಲರೇಯ ಜೀಯ. ಭಕ್ತ ಜನ ಪಾಲಕ ಭಕ್ತಿ ಸುಖದಾಯಕ ಮುಕ್ತೇಶ ದೀನ ಬಂಧೋ ಕೃಷ್ಣ. ಯುಕ್ತಿಯಲಿ ನಿನ್ನಂಥ ದೇವರನು ನಾ ಕಾಣೆ, ಸತ್ಯವತಿ ಸುತನೆ ಕಾಯೋ ಕೃಷ್ಣ. ಭಕ್ತ ಜನ ಪಾಲಕ ಭಕ್ತಿ ಸುಖದಾಯಕ ಮುಕ್ತೇಶ ದೀನ ಬಂಧೋ ಕೃಷ್ಣ. ಮುಕ್ತೇಶ ದೀನ ಬಂಧೋ ಕೃಷ್ಣ. ಮುಕ್ತೇಶ ದೀನ ಬಂಧೋ ಕೃಷ್ಣ. ಶ್ರೀ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀ ಮಧ್ವೇಶಾರ್ಪಣಮಸ್ತು. ಎನಗೊಬ್ಬ ದೊರೆಯು ದೊರಕಿದನು ಎನಗೊಬ್ಬ ದೊರೆಯು ದೊರಕಿದನು. ವನಜ ಸಂಭವ ಜನಕ ಹನುಮನಂತರ್ಯಾಮಿ, ವನಜ ಸಂಭವ ಜನಕ ಹನುಮನಂತರ್ಯಾಮಿ, ಎನಗೊಬ್ಬ ದೊರೆಯು ದೊರಕಿದನು. ಮಾತಾಪಿತನಾದ ಭ್ರಾತೃಬಾಂಧವನಾದ, ಮಾತಾಪಿತನಾದ ಭ್ರಾತೃಬಾಂಧವನಾದ, ಪ್ರೀತಿಯಿಂದಲೇ ತಾನೇ ನಾಥನಾದ, ಪ್ರೀತಿಯಿಂದಲೇ ತಾನೇ ನಾಥನಾದ. ಖ್ಯಾತನೂ ತಾನಾದ ದಾತನೂ ತಾನಾದ, ಭೂತೇಶ ವಂದ್ಯ ವಿಭೂತಿ ಪ್ರಿಯನಾದ, ಭೂತೇಶ ವಂದ್ಯ ವಿಭೂತಿ ಪ್ರಿಯನಾದ, ಎನಗೊಬ್ಬ ದೊರೆಯು ದೊರಕಿದನು. ಎನಗೊಬ್ಬ ದೊರೆಯು ದೊರಕಿದನು. ಅಜರಾಮರಣನಾದ ಅಪ್ರಾಕೃತನಾದ, ಅಜರಾಮರಣನಾದ ಅಪ್ರಾಕೃತನಾದ, ವಿಜಯನಿಗೆ ಒಲಿದು ನಿಜ ಸೂತನಾದ, ವಿಜಯನಿಗೆ ಒಲಿದು ನಿಜ ಸೂತನಾದ. ತ್ರಿಜಗವಂದಿತನಾದ ಭುಜಗಶಯನನು ಆದ. ತ್ರಿಜಗವಂದಿತನಾದ ಭುಜಗಶಯನನು ಆದ. ಅಜಮಿಳನಂತಕತ್ಯಂತ ಸುಹೃದಯನಾದ. ಅಜಮಿಳನಂತಕತ್ಯಂತ ಸುಹೃದಯನಾದ. ಎನಗೊಬ್ಬ ದೊರೆಯು ದೊರಕಿದನು. ಎನಗೊಬ್ಬ ದೊರೆಯು ದೊರಕಿದನು. ಶಂಖಚಕ್ರಾಂಕಿತದ ಸಂಕರುಷಣನು ಆದ. ಶಂಖಚಕ್ರಾಂಕಿತದ ಸಂಕರುಷಣನು ಆದ. ಬಿಂಕದಿಂಬಿರುದುಗಳ ಪೊತ್ತವನು ಆದ. ಬಿಂಕದಿಂಬಿರುದುಗಳ ಪೊತ್ತವನು ಆದ. ಪಂಕಜನಯನ ಮೀನಾಂಕ ಜನಕನು ಆದ. ಪಂಕಜನಯನ ಮೀನಾಂಕ ಜನಕನು ಆದ. ಓಂಕಾರ ಮೂರುತಿ ಪುರಂದರ ವಿಠಲನಾದ. ಓಂಕಾರ ಮೂರುತಿ ಪುರಂದರ ವಿಠಲನಾದ. ಎನಗೊಬ್ಬ ದೊರೆಯು ದೊರಕಿದನು. ಎನಗೊಬ್ಬ ದೊರೆಯು ದೊರಕಿದನು. ವನಜ ಸಂಭವ ಜನಕ ಹನುಮನಂತರ್ಯಾಮಿ. ವನಜ ಸಂಭವ ಜನಕ ಹನುಮನಂತರ್ಯಾಮಿ.
ಎನಗೊಬ್ಬ ದೊರೆಯು ದೊರಕಿದನು, ಎನಗೊಬ್ಬ ದೊರೆಯು ದೊರಕಿದನು.